ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಈ ದಿನ ಹನ್ನೊಂದನೇ ವರ್ಷದ ಯೋಗ ದಿನಾಚರಣೆಯ ಪ್ರಯುಕ್ತ ಹರಿಹರದ ಗಿರಿಯಮ್ಮ ಕಾಲೇಜಿನಲ್ಲಿ ಯೋಗ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಆ ಕಾಲೇಜಿನ ವಿದ್ಯಾರ್ಥಿಗಳು ಮಾಡಿರ್ತಕ್ಕಂಥ ವಿಡಿಯೋವನ್ನು ನೋಡ್ಕೊಂಬರೋಣ ಬನ್ನಿ.
ಸರ್ವೇ ಭವಂತು ಸುಖಿನಃ.
ನೀವ್ ಹೇಳಿ.
ಮಕರ್ಣಿ ಧನುರಾಸನ. ರಿಲ್ಯಾಕ್ಸ್. ಏಕಪಾದ ವೃಕ್ಷಾಸನ.
ಮುಂದಕ್ಕೆ ಬನ್ನಿ.
ಕಪೋತಾಸನ.
ವೇಟ್ ಮೇಡಮ್, ನಿಧಾನ ನಿಧಾನ.
ಸರ್ವಾಂಗಾಸನ.
ನಿಧಾನ ನಿಧಾನ ಮೇಡಮ್.
ಚಕ್ರಾಸನ. ಯೋಗ ಮುದ್ರಾಸನ. ಮತ್ಸ್ಯಾಸನ.
ನಿಧಾನ ನಿಧಾನ ಮೇಡಮ್.
ಈಗ ಲೇಖನವರಿಂದ ಯೋಗ. ವಜ್ರಾಸನ ಇದು ಮಾಡೋದ್ರಿಂದ ನಮಗೆ ಅಜೀರ್ಣತೆಯನ್ನು ನಿವಾರಣೆ ಮಾಡುತ್ತೆ. ಊಟ ಆದ ತಕ್ಷಣ ಮಾಡಬಹುದು ಒಂದು ಏಕೈಕ ಆಸನ. ಮತ್ತೆಲ್ಲ ಆಸನಗಳು ಮಾಡಬೇಕಪ್ಪ ಅಂತಂದ್ರೆ, ಅಟ್ಲೀಸ್ಟ್ ಯೋಗ ಮಾಡ್ಬೇಕಪ್ಪ ಅಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಮಾಡಬೇಕು. ಅಥವಾ ಸಂಜೆ ಮಾಡ್ತೀನಿ ಅಂತಂದ್ರೆ ಊಟದಕ್ಕಿಂತ ಒಂದು ಮೂರು ತಾಸು ಗ್ಯಾಪ್ ಇರಬೇಕು. ಅದು ಈ ಆಸನ ಮಾತ್ರ ಊಟ ಆದ ತಕ್ಷಣನೇ ಐದು ನಿಮಿಷ ಬಿಟ್ಟು ಮಾಡ್ಬೋದು.
ಇದು.